ಓಪನ್ ಮಾಡಿರೋದು. ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಕ್ಯಾಟ್ಲಾಗ್ ಐಟಮ್ ಯಾರಿಗೇನ ಬೇಕಾಗಿದೆ, ಪೀಚ್ ವರ್ಕ್ದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಸ್ಲೀವ್ಸಲ್ಲಿ ಒಂದು ಡಿಫ್ರೆಂಟ್ ಡಿಸೈನ್ಸ್ ಕೂಡ, ದುಪಟ್ಟ ಕೂಡ ನೋಡ್ತೀರಾ ಅಂದರೆ ಫ್ರಂಟ್ ವೈಸ್ ಬೇಕಾಗಿದೆ. ಆ ಥರ ಸೀಮರ್ ಬೇಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಕ್ಯಾಟ್ಲಾಗಲ್ಲಿ ವೆರೈಟೀಸ್ಗಳು ನಿಮಗೆ ಮೇಂಟೈನ್ ಮಾಡೋಕ್ಕೆ ಬೇಕು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private ಲಿಮಿಟೆಡಿಂದ ಇವತ್ತು ಕ್ಯಾಟ್ಲಾಗ್ ಐಟಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕ್ಯಾಟ್ಲಾಗ್ ಐಟಮಲ್ಲಿ ಒಂದು ಬೆನಿಫಿಟ್ ಐಟಮ್ ಏನಿದಾವೆ ಅಂದರೆ ನಿಮಗೆ ಗೊತ್ತಾಗಿಲ್ಲ. ಒಂದು ಸೆಟ್ ತೊಗೊಂಡ್ರೆ 10ರಲ್ಲಿ 5 ಡಿಸೈನ್ ನಿಮಗೆ ಬೇರೆ ಸಿಗುತ್ತೆ, ಬೇರೆ ಕಾನ್ಸೆಪ್ಟ್ ಬರುತ್ತೆ, ಬೇರೆ ವೆರೈಟಿ ಬರುತ್ತೆ. ಜನದು ಸ್ಪೆಷಲಿ ಡಿಮಾಂಡ್ ಇರುತ್ತೆ, ಸರ್ ನಮಗೆ ಒಂದು ಕ್ಯಾಟ್ಲಾಗ್ ಐಟಮಲ್ಲಿ ನನಗೆ 5ರಿಂದ 6 ಡಿಸೈನ್ ಡಿಫ್ರೆಂಟ್ ಬೇಕಾಗಿದೆ. ಕಾಮನ್ ಸೈಜಸ್ ರೆಗ್ಯುಲರ್ ಬೇಸಿಸ್ ಮೇಲೆ ಹೋಗುತ್ತೆ, ಬಟ್ ಕಾನ್ಸೆಪ್ಟ್ ಕೂಡ ಅವ್ರಿಗೆ ಒಂದು ಸೆಟ್ಟಲ್ಲಿ 10 ಡಿಸೈನ್ ಬೇಕಾಗಿದೆ. ಆ ವಿಡಿಯೋ ಅವ್ರಿಗೋಸ್ಕರ ಇದೆ. ಯಾರು ನೋಡ್ತಾ ಇದ್ದಾರೆ, ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಪ್ಯಾಟರ್ನ್ ನೋಡ್ತಾ ಇದ್ದೀರಾ, ಒಂದು ಸಿಂಗಲ್ ಕಾನ್ಸೆಪ್ಟಲ್ಲಿ ಕ್ಯಾಟ್ಲಾಗ್ ಐಟಮ್ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ, 6 ಕಲರ್, 6 ಡಿಸೈನ್, 6 ಪ್ಯಾಟರ್ನ್ ನಿಮಗೆ ಡಿಫ್ರೆಂಟ್ ಸಿಗುತ್ತೆ. ನೀವು ಯಾವುದು ಪ್ಯಾಟರ್ನ್ ತಗೊಳ್ಳಿ ಅಜಿತ್ ಝೋನಿಂದ ಕ್ಯಾಟ್ಲಾಗ್ ಐಟಮ್ ಬಗ್ಗೆ, ಕ್ಯಾಟ್ಲಾಗ್ ಐಟಮಲ್ಲಿ ನಿಮಗೆ M to 6XL ತನಕ ಸೈಜಸ್ ಕೂಡ ಬೇಕಾಗಿದೆ, ಅದು ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಪ್ಲಸ್ ಸೈಜಿಂದ ಹೆವಿ ಡಿಮಾಂಡಿಂದ ನಡೀತಾ ಇದ್ದಾವೆ. ಬಟ್ ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ನಾನು ಶೋ ಮಾಡ್ತೀನಿ. ಒಂದು ಆರ್ಟಿಕಲ್ ಆ ಕಾನ್ಸೆಪ್ಟಲ್ಲಿ ಇದ್ದಾವೆ, ಒಂದು ಆರ್ಟಿಕಲ್ ಆ ಕಾನ್ಸೆಪ್ಟ್ ಇದ್ದಾವೆ, ಆ ಸೇಮ್ ಕಾನ್ಸೆಪ್ಟ್ ನಾನು ಪೀಸ್ ಓಪನ್ ಮಾಡಿರೋದು. ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಕ್ಯಾಟ್ಲಾಗ್ ಐಟಮ್ ಯಾರಿಗೇನ ಬೇಕಾಗಿದೆ ಆರಾಮಾಗಿ ಸೈಜಸ್ ಕೂಡ ನೀವು ನೋಡ್ತೀರಾ ಅಂದರೆ ಪರ್ಫೆಕ್ಟ್ ಕಾನ್ಸೆಪ್ಟಲ್ಲಿ ನೀವು ಅಜಿತ್ ಝೋನ್ದು ಎಮ್ದು ಫರ್ಮಾ ನೋಡ್ತೀರಾ ಅಂದರೆ ಎಕ್ಸಾಕ್ಟ್ ಎಮ್ ಫರ್ಮಾ ಅಲ್ಲಿ ಬರುತ್ತೆ ನಿಮಗೆ. ಆ ಥರ ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ, ಪ್ಯೂರ್ ವೆರೈಟಿ ಬೇಕಾಗಿದೆ. ಆ ಥರ ಡಿಜಿಟಲ್ ಕಾನ್ಸೆಪ್ಟಲ್ಲಿ ನಿಮಗೆ ದಿವಾಲಿ ಹಬ್ಬದ್ದು ಪರ್ಚೇಸಿಂಗ್ ಮಾಡ್ತಾ ಇದ್ದೀರಾ, ಡಿಜಿಟಲ್ ದುಪಟ್ಟ ಜೊತೆಗೆ ಪ್ಯೂರ್ ಸಾಟನ್ ಬೇಸ್ ಮೇಲೆ ದುಪಟ್ಟ ಇರುತ್ತೆ, ಅದ್ರ ಮೇಲೆ ಡಿಜಿಟಲ್ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸ್ಗಳು ಇದ್ದಾವೆ. ಕ್ಯಾಟ್ಲಾಗ್ ಐಟಮ್ಸಲ್ಲಿ ನಿಮಗೆ ಹೆವಿ ಡಿಮಾಂಡೇಬಲ್ ಆರ್ಟಿಕಲ್ಗಳು ಪರ್ಚೇಸಿಂಗೇ ಇದ್ದಾವೆ. ನೀವು ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಒಂದಿಂದ ಒಂದು ಯುನಿಕ್ ಕ್ಯಾಟ್ಲಾಗ್ ಒಂದೇ ಬ್ರ್ಯಾಂಡ್ದು ಮೇಂಟೈನ್ ಮಾಡ್ತಾ ಇದ್ದೀನಿ ನಾನು ಅಜಿತ್ ಝೋನ್. ಯಾವುದು ಪ್ರಾಡಕ್ಟ್ ತೊಗೊಳ್ತೀರಾ ಒಂದೇ ಬ್ರ್ಯಾಂಡಿಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ವರ್ಟಿಕಲ್ ಫ್ಯಾಬ್ರಿಕ್, ಯಾವ ಫ್ಯಾಬ್ರಿಕ್ ಬೇಕಾಗಿದೆ ನಿಮಗೆ ಆ ಥರ ಫ್ಯಾಬ್ರಿಕ್, ಮಲ್ಟಿಪಲ್ ಫ್ಯಾಬ್ರಿಕ್ ಜೊತೆಗೆ ನಾನು ಡೀಲ್ ಮಾಡ್ತಾ ಇದ್ದೀನಿ. ಪ್ರಿಂಟೆಡ್ ಕಾನ್ಸೆಪ್ಟ್ ಆಗಲಿ, ಯಾವುದು ಡಿಸೈನ್ಸ್ಗಳು ಆಗಲಿ, ಎಲ್ಲ ವೆರೈಟಿ ವೈಸ್ ಕಾನ್ಸೆಪ್ಟ್ ಸಿಗುತ್ತೆ ನಿಮಗೆ. ಆ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ, ನೆಕ್ ವೈಸ್ ಆರ್ಟಿಕಲ್ಗಳು ಇದ್ದಾವೆ. ನೆಕ್ಕಲ್ಲಿ ಪೂರ್ತಿ ಎಂಬ್ರಾಯ್ಡರಿ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇದ್ದಾವೆ. ಪೀಚ್ ವರ್ಕ್ದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಸ್ಲೀವ್ಸಲ್ಲಿ ಒಂದು ಡಿಫ್ರೆಂಟ್ ಡಿಸೈನ್ಸ್ ಕೂಡ, ದುಪಟ್ಟ ಕೂಡ ನೋಡ್ತೀರಾ ಅಂದರೆ ಫ್ಯಾನ್ಸಿ ದುಪಟ್ಟಲ್ಲಿ ಯಾರಿಗೆ ವೆರೈಟಿ ಮೇಂಟೈನ್ ಮಾಡಬೇಕಾಗಿದೆ, ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಆರಾಮಾಗಿ ಕ್ಯಾಟ್ಲಾಗ್ ಬೈ ಮಾಡ್ಕೊಂಡು ನೀವು 5ರಿಂದ 6 ಕ್ಯಾಟ್ಲಾಗ್ ಬೈ ಮಾಡ್ತೀರಾ ಅಂದರೆ ನಿಮ್ಗೆ ಐಡಿಯಾ ಹೇಳ್ತೀನಿ. ಜನ ಏನು ಮಾಡ್ತಾರೆ, ಬಂದು ಪರ್ಚೇಸ್ ಮಾಡ್ತಾರೆ, 10 ಡಿಸೈನ್ಸ್ ತೊಗೊಳ್ತಾರೆ, 20 ಡಿಸೈನ್ಸ್ ತೊಗೊಳ್ತಾರೆ, 30 ಡಿಸೈನ್ಸ್ ತೊಗೊಳ್ತಾರೆ. ಬಟ್ ನೀವು 10 ಕ್ಯಾಟ್ಲಾಗ್ ಐಟಮ್ ಇಟ್ಬಿಟ್ರೆ 10 ಕ್ಯಾಟ್ಲಾಗ್ ಐಟಮ್ ಇಟ್ಬಿಟ್ರೆ 48 ಡಿಸೈನ್ಸ್ ನಿಮ್ಮ ಹತ್ರ ಪ್ರಿಫೇರ್ ಮಾಡ್ತಾರೆ. ಯಾಕೆ ಇರುತ್ತೆ ಅಂದರೆ 48 ನೀವು ಆ ಥರ 5ರಿಂದ 6 ಕಾನ್ಸೆಪ್ಟ್ ನೀವು ಪರ್ಚೇಸ್ ಮಾಡ್ತೀರಾ. ಸೀಮರ್ ಬೇಸ್ ಮೇಲೆ, ಕಾಟನ್ ಬೇಸ್ ಮೇಲೆ, ಯಾವುದು ಫ್ಯಾಬ್ರಿಕಲ್ಲಿ ಪರ್ಚೇಸಿಂಗ್ ಇರುತ್ತೆ ನಿಮ್ಮದು ಕಾನ್ಸೆಪ್ಟ್, ನೀವು ಯಾವುದು ಪ್ಯಾಟರ್ನ್ ತಗೊಳ್ತೀರಾ ಒಂದು ಕ್ಯಾಟ್ಲಾಗಲ್ಲಿ ಆ ಡಿಸೈನ್ ಆ್ಯಂಡ್ ಡಿಸೈನ್ ಆ ಥರ ಕಲರ್ ಚಾರ್ಟ್ ಆಪ್ಷನ್ ಜೊತೆಗೆ ನಿಮಗೆ ಸೈಜಸ್ ಕೂಡ ಎಲ್ಲ ಸಿಗ್ತಾ ಇದ್ದಾವೆ, ಡಿಸೈನ್ಸ್ ಕೂಡ ನಿಮಗೆ ಡಿಫ್ರೆನ್ಸ್ ಸಿಗ್ತಾ ಇದ್ದಾವೆ, ನಿಮಗೆ ಪ್ಯಾಟರ್ನ್ ಕೂಡ ಡಿಫ್ರೆನ್ಸ್ ಸಿಗ್ತಾ ಇದೆ. ಯಾರಿಗೆ ಕಾನ್ಸೆಪ್ಟ್ ವೈಸ್ ಬೇಕಾಗಿದೆ ಆ ಥರ ಸೀಮರ್ ಬೇಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಕ್ಯಾಟ್ಲಾಗಲ್ಲಿ ವೆರೈಟೀಸ್ಗಳು ನಿಮಗೆ ಮೇಂಟೈನ್ ಮಾಡೋಕ್ಕೆ ಬೇಕಾಗಿದೆ. ಆರಾಮಾಗಿ ನೀವು ಅಲ್ಲಿಂದ ಬೈ ಮಾಡ್ಕೊಂಡು ಆರಾಮಾಗಿ ಸೆಲ್ಲಿಂಗಲ್ಲಿ ವೆರೈಟಿ ಕಾನ್ಸೆಪ್ಟ್ಗಳು ನೀವು ಸ್ಟಾರ್ಟ್ ಮಾಡಿಬಿಡ್ತೀರಾ. ನಿಮಗೆ ಅನಾರ್ಕಲಿ ಕಾನ್ಸೆಪ್ಟ್ ಬೇಕಾಗಿದೆ, ಗೋಲ್ ಗೆರಾಲಿ ಕಾನ್ಸೆಪ್ಟ್ ಬೇಕಾಗಿದೆ, ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ಎಲ್ಲರದು ವಿತ್ ಕ್ಯಾಟ್ಲಾಗ್ ಐಟಮ್ಸ್ ಕೂಡ ನಾನು ನಿಮಗೆ ಪ್ರಿಫರ್ ಮಾಡ್ತಿದ್ದೀನಿ. ಆ ಥರ ಕ್ಯಾಟ್ಲಾಗ್ ಜೊತೆಗೆ ನಿಮಗೆ ಕಲರ್ ಚಾರ್ಟ್ ನೋಡ್ತೀರಾ ಅಂದರೆ ಲೈಟ್, ಡಾರ್ಕ್, ಡಸ್ಟಿ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಾನು ಕಲರ್ ಚಾರ್ಟ್ ಮೇಂಟೈನ್ ಮಾಡಿದ್ದೀನಿ. ಯಾವುದು ಪ್ರಾಡಕ್ಟ್ ತಗೊಳ್ಳಿ ನೀವು ಅಜಿತ್ ಝೋನಿಂದ, ವೆರೈಟಿ ವೈಸ್, ಕ್ವಾಲಿಟಿ ವೈಸ್ ಮತ್ತು ಪ್ರಾಡಕ್ಟ್ ವೈಸ್ ಆರ್ಟಿಕಲ್ಗಳು, ರೇಂಜ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗುತ್ತೆ. ಆ ಥರ ರೇಂಜ್, ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ ಎಲ್ಲ ಪರ್ಚೇಸಿಂಗ್ಗೆ ಇದ್ದಾವೆ. ಅದು ಬರೀ ನಾನು 5ರಿಂದ 6 ಕ್ಯಾಟ್ಲಾಗ್ ತೋರಿಸಿದ್ದೀನಿ ನಿಮಗೆ. 500+ ಡಿಸೈನ್ಸ್ಗಳು ಬರೀ ಕ್ಯಾಟ್ಲಾಗ್ ಐಟಮಲ್ಲಿ ಮೇಂಟೈನ್ ಮಾಡೋಕ್ಕೆ ಬೇಕಾಗಿದೆ. ಅಷ್ಟೊಂದು ಕ್ಯಾಟ್ಲಾಗ್ಸ್ ವೆರೈಟಿ ನಿಮಗೆ ಸಿಂಗಲ್ ಹಬ್ಬಲ್ಲಿ ಸಿಗುತ್ತೆ. ವುಮನ್ಸ್ದು 12 ಪ್ರಾಡಕ್ಟ್ ನಿಮಗೆ ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗಲ್ಲಿ ಸಿಗುತ್ತೆ. ಯಾರಿಗೆ ಬೈ ಆ್ಯಂಡ್ ಚೂಸ್ ಮಾಡಬೇಕಾಗಿದೆ, ಯಾರು ಸಪ್ಲೈ ಬೆಸ್ಟ್ ಇದ್ದಾವೆ, ಒಂದ್ಸಲ ಸೂರತ್ಗೆ ಬನ್ನಿ, ಚೆಕ್ ಮಾಡಿ ಯಾವ ಕ್ವಾಲಿಟಿ ನೀವು ಪ್ರಿಫೇರ್ ಮಾಡ್ತೀರಾ. ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಅದನ್ನು ಕೂಡ ಫ್ರೀ ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.